ಈ ದಿವಸ ಸರ ಆಳಿನ ಭಾಳ ಸಮಸ್ಯೆ ಸರ್ ಇವತ್ತಿನ ದಿವಸಾಗ. ಇವತ್ತೊಂದು ಸಗಣಿ ಗೊಬ್ಬರ, ಒಂದು ಕುರಿ ಗೊಬ್ಬರ ಏನೋ ಒಂದು ತೋಟಕ್ಕೆ ಒಯ್ಬೇಕಾದ್ರೆ ಭಾಳ ಕಷ್ಟ ಸರ್. ಈಗ ಟ್ರಾಕ್ಟ್ರ್ ಬೇಕು, ಜನ ಬೇಕು ಹಂಗಂತೇಳಿ ಸರ್ ನಾನು ಒಂದು ಬಯೋ ಘಟಕ ಅಂತ ಮಾಡ್ಸೀನಿ ಸರ್, ಬಯೋ ಡೈಜೆಷನ್ ಮಾಡ್ಸೀನಿ ರೀ. ಅಲ್ಲಿ ನಾವು ಅದು ಒಂದು ಮೂವತ್ತು ಫೂಟು ಉದ್ದ, ಅಗಲ ಇಪ್ಪತ್ತು ಫೂಟ್ ಸರ್, ಅಗಲ ಹದಿನೈದು ಇದು ಹದಿನೈದು ಫೂಟ್ ಆಳ ಐತೆ ಸರ್. ಮುಂದ್ಗಡೆ ತೊಟ್ಟಿ ಅದು ಫಿಲ್ಟ್ರಾಗಿ ಬರುತ್ತೆ ಸರ್. ಅದ್ರ ಅದು ಇಪ್ಪತ್ತು ಅಡಿ ಆಳ, ಹತ್ತು ಹತ್ತು ಅಗಲ ಸರ್. ಅದರಲ್ಲಿ ಒಂದು ಮೋಟ್ರ್ ಇಟ್ಟಿದ್ದೀನಿ ಸರ್, ಐದು ಎಚ್ ಪಿ ಮೋಟ್ರು. ಅದು ಮೂವತ್ತು ಅಡಿ ಏನೋ ಒಂದು ಬಾವಿ ಇತ್ತು ಸರ್, ಅದರಿಂದ ಫಿಲ್ಟ್ರಾಗಿ ಈ ಇಪ್ಪತ್ತಡಿ ಬಾವಿಗೆ ಬಂದು ಫಿಲ್ಟ್ರಾಗಿ ಬರ್ತದೆ ಸರ್. ಅದು ಮೋಟ್ರ್ ಆನ್ ಮಾಡಿ ಪ್ರತಿ ಹದಿನೈದು ದಿವ್ಸಕ್ಕೊಂದು ಸರಿ ನಮ್ಮ ಒಂದು ಐದು ಎಕರೆ ಆರು ಎಕರೆ ಪ್ಲಾಟಿಗೆ ನಾನು ಕೊಡ್ತೇನೆ ಸರ್ ಅದನ್ನ ಲಿಕ್ವಿಡ್. ಈ ರೀತಿ ಎಲ್ಲ ನಾನು ಮೂವತ್ತೇಳು ಎಕರೆಗೂ ಕವರ್ ಮಾಡ್ತೇನೆ ಸರ್. ಅದೇ ರೀತಿ ಎಲ್ಲ ತೋಟಗಾರಿಕೆ, ನನ್ನ ನರ್ಸರಿ, ಯಾವ ಕೆಮಿಕಲ್ಸು ಮತ್ತು ಬೇರೆ ಬೇರೆ ಎಣ್ಣೆ ಔಷಧ ಯಾವುದು ಹೊಡೆಯಲ್ಲ ಸರ್. ಎಲ್ಲ ಅದು ಲಿಕ್ವಿಡ್ ಆಗಿ ಬಂದು ಅದರಲ್ಲೇ ನಾನು ಜೀವಾಮೃತನ ಮಾಡಿ ಅದಕ್ಕೂ ಸುರಿತೀನಿ ಸರ್. ಅದ್ರ ಮಾಡೋದ್ರಿಂದ ನಾವು ಸಸಿ ನಮ್ಮ ಗಿಡ ಮರ ಅಡಿಕೆ ತೆಂಗು ಬಾಳೆ ಮತ್ತೊಂದು ಮುಗಿದು ಎಲ್ಲ ಚೆನ್ನಾಗಿ ಬರ್ತದೆ ಸರ್, ಒಳ್ಳೆ ಫಲವತ್ತಾಗಿ ಬರ್ತೈತಿ. ಮತ್ತು ಅದ್ರ ಜೊತೆಗೆ ನಾನು ಮಳೆಗಾಲದಲ್ಲಿ ಸರ್ ಒಂದು ಸುಮಾರು ಹದಿನೆಂಟು ಥರ ವೆರೈಟಿ ಭತ್ತ ಬೆಳಿತೇನೆ ಸರ್. ಆ ಭತ್ತದಲ್ಲಿ ಸರ್ ನಾನು ಎಲ್ಲ ಸರಿ ಪದ್ಧತಿ ಒಳಗೆ ಮಾಡ್ತೇನೆ ಸರ್. ಈಗೆಲ್ಲ ಸಾಲು ಪದ್ಧತಿ ಸರ್. ಈಗ ಹತ್ತತ್ರ ಹಚ್ಚಿ ನಾನು ಮಾಡಲ್ಲ ಸರ್, ಎಲ್ಲ ಸಾಲು ಪದ್ಧತಿ ಮಾಡಿ ಭತ್ತ ನಾಟಿ ಮಾಡ್ತೇನೆ ಸರ್. ಅದು ಸುಮಾರು ಹದಿನೆಂಟು ವೆರೈಟಿ ಹಾಕ್ತೀನಿ ಸರ್, ಎಲ್ಲ ದೇಶಿ ತಳಿ ಭತ್ತ ಹಾಕ್ತೇನೆ ಸರ್. ಅದರಲ್ಲಿ ಕೂಡ ಸರ್ ನಾನು ಸುಮಾರಾಗಿ ಈಗ ಮೊದಲೆಲ್ಲ ನಂದು ಸುಮಾರು ಅಂದರೆ ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ತೆಗಿತೀವಿ ಸರ್. ಈಗ ನಲವತ್ತೈದು ನಲವತ್ತೆಂಟು ಕ್ವಿಂಟಲ್ ಹೋಗಿ ತೆಗ್ದೇನೆ ಸರ್. ಅದರಿಂದ ನನಗೆ ರಾಷ್ಟ್ರೀಯ ಪ್ರಶಸ್ತಿ ಬಂದಿದೆ ಸರ್. ನನಗೆ ಅವರು ಪ್ರಧಾನಮಂತ್ರಿಯವರು ಮುಖ್ಯಮಂತ್ರಿ ಇದ್ದಾಗ ಗುಜರಾತಿಂದ ಪ್ರಶಸ್ತಿ ಕೂಡ ಕೊಟ್ಟಿದ್ದಾರೆ ಸರ್. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ನನಗೆ ಎರಡು ಪ್ರಶಸ್ತಿ ಕೊಟ್ಟಿದ್ದಾರೆ ಸರ್. ಸರಿ ಮತ್ತೊಡ್ಡಗಳು ಭತ್ತ ಬೆಳಿತೀನಿ ಸರ್. ಎಲ್ಲ ಅದರಿಂದ ಸಹ ಒಳ್ಳೆ ಇಳುವರಿ ತೊಗೋತೇನೆ ಸರ್. ಅದು ಕೂಡ ನಾನು ಎಲ್ಲ ಓಟು ಅದು ಲಿಕ್ವಿಡ್ ಎಲ್ಲ ಓಟು ಅದಕ್ಕೆ ಜೀವಾಮೃತ ಮತ್ತು ಅದು ಲಿಕ್ವಿಡ್ ಕಳಿಸ್ತೇನೆ ಸರ್ ತೋಟಕ್ಕೆ, ಇದು ಭತ್ತಕ್ಕೆಲ್ಲ. ಭತ್ತದಲ್ಲಿ ಕೂಡ ಒಳ್ಳೆಯ ಇಳುವರಿ ತೊಗೋತೇನೆ ಸರ್. ಮತ್ತೆಲ್ಲ ಓಟು ಅಗಿನ ಕೂಡ ನಾನು ಎಲ್ಲ ಕೆಲವರೊಂದಿಷ್ಟು ಎಲ್ಲ ಇಪ್ಪತ್ತು ದಿವಸ ತಿಂಗಳಿಗೆ ಹಚ್ತಾರೆ ಸರ್, ಹಚ್ಚಬಾರ್ದು ಸರ್. ಎಲ್ಲ ಹತ್ತರಿಂದ ಹನ್ನೆರಡು ದಿವಸ ಅಗಿ ಹಚ್ಬಿಡ್ತೇನೆ ಸರ್ ನಾನು. ಅದು ಒಳ್ಳೆಯ ಇಳುವರಿ ಚೆನ್ನಾಗಿ ಬರ್ತದೆ ಸರ್. ಸಾಲು ಪದ್ಧತಿ ಮಾಡೋದ್ರಿಂದ ಗಾಳಿ ಬೆಳಕು ಚೆನ್ನಾಗಿ ಆಡ್ತೈತೆ ಸರ್. ಅದನ್ನು ಇದು ಮಾಡ್ತಾರೆ. ಅದ್ರ ಜೊತೆಗೆ ಅಜೋಲ ಮಾಡ್ತೇನೆ ಸರ್. ಅಜೋಲ ಅಜೋಲ ಅಂತಂದರೆ ಇವತ್ತು ಮನೇಲಿ ಆಕಳು, ಕೋಳಿ, ಆಮೇಲೆ ಹೆಚ್ಚಾಗಿದ್ದು ಭತ್ತ ಗದ್ದೆಗೆಲ್ಲ ಬಿಡ್ತೇನೆ ಸರ್. ಭತ್ತ ಗದ್ದೆಯಲ್ಲಿ ಬಿಟ್ಟಾಗ ಸರ್ ಅದು ಕಳಿ ಕಂಟ್ರೋಲ್ ಮಾಡ್ತದೆ ಸರ್. ಕಳಿ ಕಂಟ್ರೋಲ್ ಮಾಡುತ್ತೆ, ಕ್ರಮೇಣ ಏನಾಕೈತ್ರಿ ಅದು ಅದೆಲ್ಲ ಇದು ಆಗಿ ಕೊಳೆತು ಅಲ್ಲೇ ಗೊಬ್ಬರನೂ ಹಾಕೈತೆ ಸರ್. ಈ ರೀತಿ ಮಾಡ್ತಾ ಬಂದೀನಿ ಸರ್. ಇದ್ರ ಜೊತೆಗೆ ಒಂದು ಎರಡೂವರೆ ಸಾವಿರ ಸಾಗವಾನಿ ಮರ ಇದೆ ಸರ್ ಸುತ್ತಲೂ. ಆಮೇಲೆ ತೆಂಗಿದೆ ಸರ್.
ಸಪೋಟ ಐತೆ ಸರ, ಮಾವು ಐತ್ರಿ, ಅಡಿಕೆ, ಆಮೇಲೆ ಒಂದು ಹತ್ತು ಎಕರೆ ನರ್ಸರಿ ಮಾಡ್ತೀನಿ ಸರ. ಆಮೇಲೆ ಹೈನುಗಾರಿಕೆ, ಜೇನು ಸಾಕಾಣಿಕೆ, ಆಮೇಲೆ ಬಯ ಬಯೋಡೈಜೆಸ್ಟ್ ಮಾಡ್ತೀನಿ ಸರ. ಆಮೇಲೆ ನಾನು ನೋಡಿರಿ ಸರ, ರಾತ್ರಿ ಸಮಯದಲ್ಲೇ ಸಂಗೀತ ಹಾಕ್ತೀನಿ ಸರ. ಅದು ಯಾಕೆ ಹಾಕ್ತೇನೆ ಅಂತಂದ್ರೆ, ಈಗ ಹಗಲೆಲ್ಲ ನಾವು ಗಲಾಟೆ ಮಾಡ್ತಿರ್ತೀವಿ, ನಮ್ಮ ಮಾಲಕರದಾರು, ನಮ್ಮ ಜನ ಅದಾರಂತ ಅವಕ್ಕೂ ಗಿಡ ಮರ್ಕೊಂಡು ಒಂದು ಇದು ಇರ್ತದೆ ಸರ್. ಈಗ ರಾತ್ರಿ ಟೈಮ್ನಾಗ ಅವು ಏಕಾಂಗಿ ಆಗಿಬಿಡ್ತಾವೆ ಸರ್. ಹಾಗಾಗಿ ರಾತ್ರಿ ಸಮಯದಲ್ಲೆಲ್ಲ ಶಾಸ್ತ್ರೀಯ ಸಂಗೀತ, ಕೊಳಲುಗಾನ ಇವು ನಮ್ಮ ಮರಗಳು ಕೇಳಿ ಅಂತೇಳಿ ರಾತ್ರಿ ಎಲ್ಲ ಇಡೀ ರಾತ್ರಿ ಎಲ್ಲ ಹಾಕ್ತೀನಿ ಸರ್. ಆಮೇಲೆ ಈಗ ರಾತ್ರಿ ಎಲ್ಲ ನವಿಲುಗಳು ಸುಮಾರಾಗಿ ಒಂದು ನೂರಾರು ನವಿಲು ಬಂದು ಕೂತ್ಕೊಂತಾವೆ ಸರ್ ಅಲ್ಲಿ. ಅವಕ್ಕೂ ಒಂದು ಏನೋ ಸಂಗೀತ ಕೇಳ್ಬೇಕಂತ ಹುಚ್ಚಿರ್ಬೋದು ಸರ್, ಬಂದು ಕೇಳ್ತಾವೆ. ಅದು ಯಾಕೆ ಹಾಕ್ಬೇಕಂತಂದ್ರೆ ಸರ್, ಈಗ ಅದರಿಂದ ಇಳುವರಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ಸರ್. ಇಳುವರಿ ಜಾಸ್ತಿ ಆಗುತ್ತೆ, ಮರ ಗಿಡಗಳು ಕೇಳ್ಬೇಕಂತ ಹೇಳ್ತಾರೆ ಸರ್. ಹಾಗಾಗಿ ನಾನು ರಾತ್ರಿ ಎಲ್ಲ ಇಡೀ ಎಲ್ಲ ರಾತ್ರಿ ಎಲ್ಲ ಸಂಗೀತ ಹಾಕ್ತೀನಿ ಸರ್. ಮರಗಳಿಗೆಲ್ಲ ಸ್ಪೀಕರ್ ಹಾಕೀನಿ ಸರ್. ಅಲ್ಲಿ ಹಾಕಿ ಮರಗಳು ಸಹ ಸಂಗೀತ ಕೇಳಿಸ್ತೀನಿ ಸರ್. ಆಮೇಲೆ ನನಗೆ ಮಾವಿನ ಗಿಡ ಇವೆಲ್ಲ ಹಳೆಯ ಮಾವಿನದು ಹೊಟ್ಟಿ ತಮ್ಮಂದು ಅವರ ಇಲ್ಲೆಲ್ಲ ಹೊಟ್ಟಿ ಬೆಡ್ ಮಾಡಿ ಕೊಟ್ಟರು. ಆಮೇಲೆ ಅವರು ನನಗೊಂದು ಫಸ್ಟ್ ಟ್ರೈನಿಂಗ್ ಎಲ್ಲ ಕೊಟ್ಟು ಒಂದು ಹತ್ತು ಸಾವಿರ ಮಾವಿನ ಹೊಟ್ಟಿ ನನಗೆ ಕಸಿ ಮಾಡಿಕೊಟ್ರು ಸರ್. ಅದರಲ್ಲಿ ಎಂಟು ಸಾವಿರ ಗಿಡ ಸಕ್ಸಸ್ ಆಯ್ತು ಸರ್. ಎಂಟು ಸಾವಿರದಲ್ಲಿ ನಾವು ಒಂದು ಸಾವಿರ ಗಿಡ ಇಟ್ಕೊಂಡು ಸರ್, ಅದರಲ್ಲಿ ಏಳು ಸಾವಿರ ಗಿಡ ಮಾರಾಟ ಮಾಡಿದೆ ಸರ್. ಆವಾಗ ನನಗೊಂದು ಇದರಲ್ಲಿ ಒಂದು ನರ್ಸರಿಯಿಂದ ಒಂದು ನಾಲ್ಕೂವರೆ ಲಕ್ಷ ಆದಾಯ ಸಿಕ್ತು ಸರ್. ಸುಮಾರು ನಾಲ್ಕೈದು ವರ್ಷ ನಾನು ಎಲ್ಲ ಓಟು ಜಮೀನ್ದಾಗ ಒಂದು ರೂಪಾಯಿ ತೊಗೊಂಡಿದ್ದಿಲ್ಲ ಸರ್, ಎಲ್ಲ ಮೈ ಮೇಲಾಗಿತ್ತು. ಅದರಿಂದ ಆದಾಯ ಸಿಕ್ಕಾಗ ನನಗೆ ಖುಷಿ ಬಂತು ಸರ್. ಆವಾಗ ಎಲ್ಲ ಇದರೆಲ್ಲ ಏನೋ ಒಂದು ಅನುಕೂಲ ಆಕೈತೆ ಅಂಥೇಳಿ ನಾನು ಅದರ ಕೃಷಿ ಜೊತೆಗೆ ನರ್ಸರಿನ ಬಿಡಲಿಲ್ಲ ಸರ್. ವರ್ಷ ಮಾವಿನ ಸೊಸಿ, ಅಡಿಕೆ, ತೆಂಗು, ಬೇರೆ ಬೇರೆ ಸ ಸಸಿಗಳು, ತೋಟಕ್ಕೆ ಸಂಬಂಧಪಟ್ಟವೆಲ್ಲ ಸಸಿ ತಯಾರು ಮಾಡಕತ್ತಿ ಸರ್. ಅವರೆಲ್ಲ ನಮ್ಮ ರೈತರಿಗೆ ನಮ್ಮ ಮುತ್ತಣ್ಣರ ಗಿಡ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ನಾವೆಲ್ಲ ವಾಟಿ ಅಂಥವೆಲ್ಲ ಹೇಳಿ ಅವ್ರಿಗೆ ಮಾಡಿಸ್ಕೊಟ್ಟೇವಿ, ನೀವು ಗಿಡ ತಗೋರಿ ಅಂತ ನಮ್ಮ ರೈತರೆಲ್ಲ ಬಂದವರಿಗೆಲ್ಲ ಅಲ್ಲಿ ಹೇಳ್ಕೊಡಕತ್ತರು. ಇಲ್ಲ ಅಲ್ಲಿ ಬಂದ ರೈತರು ಮಾವಿನ ಸೊಸಿ, ಸಪೋಟ, ತೆಂಗು, ಅದ್ರ ಜೊತೆಗೆ ಅಡಿಕೆ, ಮಾವು ಇಂಥವೆಲ್ಲ ಸಸಿ ಹಾಕತ್ತಾರೆ ಸರ್. ಆಮೇಲೆ ನಾನು ದುಡ್ಡು ದಿನ ದಿನ ದುಡ್ಡು ಶುರು ಆಗಿಬಿಡಿ ಸರ್. ಆ ರೀತಿ ನಾನು ಒಂದು ಫಸ್ಟಿಗೆ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸಸಿ ಮಾಡ್ತಾ ಮಾಡ್ತಾ ಮಾಡ್ತಾರೆ ಲಕ್ಷ ಈಗ ಅಲ್ಲಿ ಎರಡೂವರೆ ಮೂರು ಲಕ್ಷ ಗಿಡ ಮಾಡ್ತೇನೆ ಸರ್. ವರ್ಷ ಮೂರು ಲಕ್ಷ ಗಿಡ ಮಾಡಿದ್ರೆ ಹೋಗ್ತಾರೆ ಸರ್. ಈ ರೀತಿ ಮಾಡ್ತಾರೆ ಸರ್. ಅದ್ರ ಜೊತೆಗೆ ಒಂದು ಬಯೋ ಡಿಜಿಸ್ದಾಗ ಅದು ಗೌರವ ಡಾಕ್ಟರ್ ಕೊಟ್ಟ ನನಗೆ ನಂಬಕ್ಕಾಗಲಿಲ್ಲ ಸರ್. ಯಾಕಂದ್ರೆ ನಾನು ಒಂದು ಸಮಗ್ರ ಕೃಷಿ, ಒಂದು ಗಿಡ ಮರ ಸಾಗವಾನಿ ಮತ್ತೊಂದು ಮುಗಿದು ಒಂದು ಕೃಷಿ ನಂಬ್ಕೊಂಡು ನಾನು ಬಂದಿದ್ದೀನಿ ಸರ. ಇವತ್ತು ನನಗೆ ಇದು ಕೊಟ್ಟಿದ್ದು ನನಗೆ ಸರಿ ಅಂತ ನಾನು ಅಂತೀನಿ ಸರ. ನನಗೆ ಖುಷಿನೂ ಇತ್ಲಾಗ ನನಗೆ ಪಾಪ ನಾವೊಂದು ಸಾಮಾನ್ಯ ಕುರಿಗಾಯಿ ಸರ, ಇಲ್ಲಿವರೆಗೆ ನನಗಿಂಥ ಒಂದು ಪ್ರಶಸ್ತಿ ಕೊಟ್ಟರಲ್ಲ ಅಂತೇಳಿ ನನಗೆ ಒಂಥರ ಖುಷಿ ಆಗ್ತೈತೆ ಸರ. ನಾ ಈ ಥರ ಏನು ಏನು ಪಿ ಎಚ್ ಡಿ ಮಾಡಿದವಲ್ಲ ಸರ, ಮಾಡ್ಬೇಕಂತ ಪ್ರಯತ್ನ ಪಟ್ಟು ಇಷ್ಟೆಲ್ಲ ಮಾಡ್ಕೊಂಡು ಬಂದೆ. ಒಂದು ಸಮಗ್ರ ಕೃಷಿ ನಮ್ಮಲ್ಲಿ ಸಾಕಷ್ಟು ರೈತರು ನಮ್ಮ ತೋಟ ಇಲಾಖೆ, ಕೃಷಿ ಇಲಾಖೆ, ಧಾರವಾಡ ಸ್ಟೂಡೆಂಟ್ಗಳು ಬರ್ತಾರೆ, ಕರ್ಕೊಂಬರ್ತಾರೆ ಸರ. ನಮ್ಮ ಕೃಷಿ ಕ್ರಾಂತಿ ಎಲ್ಲ ನಾನು ತೋರಿಸಿ ಕಳಿಸ್ತೀನಿ ಸರ್. ಅವರಾಗಿ ಒಂದು ನೂರಾರು ಚೇರು ಮಳೆ ಬಂದಾಗ ತೋರ್ಸ್ಕೊಬಾರ್ದು, ಕುತ್ಕೊಂಡು ಅವ್ರು ಚೆನ್ನಾಗಿ ನೋಡಲಿ, ಬಂದು ಕುತ್ಕೊಳ್ಳಿ ಅಂಥೇಳಿ ಅವ್ರಿಗೊಂದು ವ್ಯವಸ್ಥೆ ಮಾಡೀನಿ ಸರ್ ನಾನು ಇಲ್ಲಿ.
ಬಂದಾರೆಲ್ಲ ನಮ್ಮ ಬೇರೆ ಬೇರೆ ರೈತರೆಲ್ಲ ಬೇರೆ ಬೇರೆ ಜಿಲ್ಲೆಯಿಂದ ಬರ್ತಾರೆ ಸರ್ ನೋಡಾಕ್ರಿ. ಬಸ್ ನಮ್ಮ ಕ್ರಿ ತೋಟ ಇಲಾಖೆ ಕೃಷಿ ಬಸ್ಗಳು ಮಾಡ್ಕೊಂಬಂದು ರೈತರನ್ನೆಲ್ಲ ಕರ್ಕೊಂಬಂದು ತೋರ್ಸಾರೆ ಸರ್. ಅವರಿಗೆಲ್ಲ ನಾ ಮಾಡಿದ್ದು ನಾನು ಒಬ್ಬ ರೈತರಿಂದ ಪಡ್ಕೊಂಡು ಒಬ್ಬರು ಒಬ್ಬ ಕೃಷಿ ಇಲಾಖೆ ತೋಟಗಾರಿಕೆನ ಪಡ್ಕೊಂಡು ಮಾಡಿದ್ದೀನಿ ಸರ್. ನನ್ನ ನನ್ನ ನನ್ನಿಂದ ಮಾಡಿ ಅಂತ ನಾನು ಹೇಳ ಹೇಳ್ಕೊಳ್ಳಲ್ಲ ಸರ್, ಒಬ್ಬರಿಂದ ಪಡ್ಕೊಂಡು ನಾ ಮಾಡಿದ್ದೀನಿ ಸರ್. ಅದಕ್ಕೆ ಒಂದು ದಿವಸ ನನಗೊಂದು ಗೌರವ ಬಂದೈತೆ ಅಂತ ನಾನು ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಅದೆಲ್ಲ ಸನ್ಮಾನ ಎಲ್ಲ ಓಟು ನಮ್ಮ ತೋಟ ಇಲಾಖೆ ಕೃಷಿ ಇಲಾಖೆ ನಮ್ಮ ರೈತರು ಸಿಗಲ್ಲ ಅಂತ ನಾ ಬಯಸ್ತೀನಿ ಸರ್. ಅವರೆಲ್ಲ ಅವರಿಂದ ಪಡ್ಕೊಂಡು ನಾ ಮಾಡಿದ್ದೆ ಸರ್. ನಂದು ಬಂದತ್ತು ನಾನು ಇದು ಹೆಮ್ಮೆ ಅಂತ ಹೇಳಲ್ಲ ಸರ್, ಅವ್ರಿಗೆ ಸಿಗತ್ತೆ ಅಂತ ಪ ಹೇಳ್ತೇನೆ ಸರ್.
ಚಳಗೇರಿ ಗ್ರಾಮದವನು, ಮೂಲ ರೈತಾಪಿ ಜೀವನದಿಂದ ಬಂದಂಥ ವ್ಯಕ್ತಿ ಮತ್ತು ರಾಣೆಬೆನ್ನೂರು ತಾಲೂಕಿನ ಎ ಪಿ ಎಮ್ ಸಿ ಅಧ್ಯಕ್ಷರಾಗಿದ್ದೆ, ಮಾಜಿ ಎ ಪಿ ಎಮ್ ಸಿ ಅಧ್ಯಕ್ಷರು. ಆದರೆ ಇಲ್ಲಿ ಕಾಮನಹಳ್ಳಿ ಬಂದಿದ್ದಾನೆ. ಕಾಮನಹಳ್ಳಿ ರೈತರಾದಂಥ ಮುತ್ತಣ್ಣ ಪೂಜಾರವರು ಇಲ್ಲಿ ಹಾರ್ಟಿಕಲ್ಚರ್ ಸಸಿಗಳನ್ನ ಸಾಕಿದ್ದಾರೆ. ಅಡಿಕೆ, ತೆಂಗು ಇವೆಲ್ಲ ಸಸಿಗಳನ್ನ ರೈತರಿಗೆ ಸಹಕಾರ ಒಳ್ಳೆಯ ಸಸಿಗಳನ್ನ ಮಾಡಿದ್ದಾರೆ. ಇವರಿಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕತಿ, ರಾಜ್ಯ ಪ್ರಶಸ್ತಿ ಸಿಕ್ಕತಿ ಮತ್ತು ಡಾಕ್ಟರೇಟ್ ಪದವಿ ಸಿಕ್ಕತಿ. ಇವರು ಮೂಲ ನಿಪ್ಪಾಣಿ ತಾಲೂಕು ಇವ್ರ ತಂದೆಯದು. ಅವರು ಕುರಿ ಕಾಯ್ಕೊಂತ ಬಂದು ಇಲ್ಲೆಲ್ಲ ಆಸ್ತಿ ಮಾಡಿ ರೈತಾಪಿ ಜೀವನ ಮಾಡ್ತಿದಾರೆ. ಅದ್ರ ಜೊತೆಗೆ ಮೀನುಗಾರಿಕೆ, ಹೈನುಗಾರಿಕೆ ಇವೆಲ್ಲ ಕೃಷಿ ಚಟುವಟಿಕೆ ಮಾಡಿ ಇವರು ಮೂಲ ಕುರಿಗಾಯಿ ಕುರಿಗಾಯರಾಗಿದ್ದರೂ ಸಹಿತ ಇದ್ರ ಬಗ್ಗೆ ಭಾಳ ಹೆಚ್ಚಿನ ಗಮನ ಕೊಟ್ಟು ಇವರು ಮಾಡ್ತಕ್ಕಂಥ ತೋಟನ ರೈತರು ಬಂದು ನೋಡಬೇಕು ಮತ್ತು ಸರ್ಕಾರ ಇಂಥವ್ರಿಗೆ ಸಹಕಾರ ಕೊಡಬೇಕು. ರೈತರು ಇವ್ರು ಮಾಡಿದಂಥ ನೋಡಿ ಇವರಲ್ಲಿ ತಿಳ್ಕೊಂಡು ಅನೇಕ ರೈತಾಪಿ ವಿಷಯಗಳನ್ನು ಇವರಲ್ಲಿ ತಿಳ್ಕೊಂಡು ನಾವು ಸಹಿತ ಅವ್ರಂಗೆ ಆಗ್ಬೇಕು ಅಂತ ಆಶಾಭಾವದಲ್ಲಿ ನಡ್ಕೋಬೇಕು. ಇವರು ಹಾನಗಲ್ ತಾಲೂಕು ಕಾಮನಹಳ್ಳಿ ಗ್ರಾಮದಲ್ಲಿ ಅದಾರ. ಅವ್ರದ್ದು ಹತ್ತು ಎಕರೆ ತೋಟದಲ್ಲಿ ಮಾವಿನ ತೋಟ, ಅದ್ರಾಗ ಅಡಿಕೆ ಸಸಿ ಎಲ್ಲ ತ ಹಾರ್ಟಿಕಲ್ಚರ್ ಸಸಿಗಳು ಮಾಡಿದಾರೆ. ಅದಕ್ಕೆ ತಾವು ಎಲ್ಲರೂ ರೈತರು ಇದನ್ನು ಸಹಕಾರ ತಗೊಳ್ರಿ. ಅವ್ರು ಮತ್ತು ಯೋಗ್ಯ ರೇಟಿಗೆ ಸಸಿಗಳು ಕೊಡ್ತಾರೆ. ಅದಕ್ಕೆ ತಾವೆಲ್ಲರೂ ಬಂದು ಇದ್ರ ಸಹಕಾರ ತಗೊಳ್ರಿ ಅಂತ ರೈತರಲ್ಲಿ ನನ್ನ ಅನನ್ ಮನವಿ ಮಾಡಿಕೊಳ್ಳಿ. ಆಮೇಲೆ ರಾತ್ರಿ ಟೈಮ್ ಇವರು ಗಿಡಗಳಿಗೆ ಕೊಳಲು ಮತ್ತು ಸಂಗೀತದ ಮೂಲಕ ರಾತ್ರಿ ಎಲ್ಲ ದಾಂಧಲೆ ಮಾಡೋದು ಜನ ಒಂದು ಇದು ಆಕತೆ. ಅದು ಸಂಗೀತದ ಮೂಲಕ ಗಿಡಗಳಿಗೆ ಸಂಗೀತದ ಬಗ್ಗೆನೂ ಗಿಡಗಳಿಗೆ ಅವ್ರು ಇದನ್ನು ಮಾಡ್ತಾರೆ. ಅದ್ರ ಬಗ್ಗೆನೂ ಸರ್ಕಾರ ಗಮನ ಕೊಟ್ಟೈತಿ. ಇನ್ನೂ ಹೆಚ್ಚಿನ ಇನ್ನೂ ಮಾಡಲಿಕ್ಕೆ ಅವ್ರಿಗೆ ನಾವು ನಾವು ನೀವೆಲ್ಲರೂ ಕೂಡ ಪ್ರೋತ್ಸಾಹಿಸೋಣ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.